ಅವನು ಮೈಲಾರಲಿಂಗಪ್ಪ ಭೂಮಿಗೆ ಎಂದು ಬಂದ, ಈ ಮಣಿಕ ಮಲ್ಲಾಸುರನ ರುದ್ರ ಅವತಾರಕ್ಕೆ ಅವ್ರನ್ನ ಸಂಹಾರ ಮಾಡ್ಬೇಕಂದು ಎಂದು ಬಂದು ಪುಣ್ಯಕ್ಷೇತ್ರ mailara ಸೇರ್ಕೊಂಡ. mailara ಸೇರ್ಕೊಂಡು ತನ್ನ ಹುತ್ತದರೊಳಗಿನ ಅಲ್ಲಿ ಲಿಂಗವನ್ನು ಯಾವಾಗ ಧರಿಸಿದ ಅಂದೇ ಒಂದೊಂದು ಮನೆತನದೊಳಗೆ ಗೊರವಯ್ಯನ ರೂಪದಲ್ಲಿ ಒಬ್ಬೊಬ್ಬರನ್ನ ಗೊರವಯ್ಯನರು ಸೃಷ್ಟಿ ಮಾಡ್ಕೊಂಡ. ಸೃಷ್ಟಿ ಮಾಡ್ಕೊಂಡಿದ ತಕ್ಷಣ ಅವರವರು ತನ್ನ ಬಿರುದಾವಳಿಗಳನ್ನು ತಗೊಂಡು ರಾಜ ಹೋದ ನಂತರ ಮಲ್ಲಾಸುರ ಮಣಿಕಾಸುರನ ಸಂಹಾರ ಕಾರ್ಣಿಕೋತ್ಸವಕ್ಕಾಗಲಿ, ಇನ್ನೊಂದು ಅಥವಾ ಘಟಸ್ಥಾಪನೆ ಮಾರನೇ ದಸರಾದಲ್ಲಿ ಆಗಲಿ, ಆಮೇಲೆ ಒಂದು ಕಲ್ಯಾಣ ರೂಪವಾಗುವಾಗ ಮೈಲಾರಲಿಂಗೇಶ್ವರ ಗೊರವಯ್ಯನ ಎಲ್ಲ ಬಾಬದಾರ ಸೇರಿದರೆ ಅದು ಒಂದು ಕಲ್ಯಾಣೋತ್ಸವ. ಪ್ರತಿಯೊಂದಕ್ಕೂ ಒಂದು ಸರ್ಪಣಿ ಪವಾಡ ಮಾಡ್ಬೇಕಾದ್ರೆ ಎಲ್ಲ ಗೊರವಿನರು ಸೇರ್ಕೊಂಡು ಮಾಡಿದ್ರೆ ಅದು ಒಂದು ಸರ್ಪಣಿ ಪವಾಡ ಆಗುತ್ತೆ. ಈ ಕಡೆ ತುಂಗಭದ್ರಾ ನದಿ ಇರೋ ಸಂಬಂಧ ಆ ತುಂಗಭದ್ರಾ ನದಿ ಎಂಬುದು ಒಂದು ಶಕ್ತಿ, ಗಂಗೆದ ಒಂದು ಶಕ್ತಿ. ಆ ತುಂಗಭದ್ರಾ ನದಿಯಲ್ಲಿ ಸ್ನಾನವನ್ನು ಮಾಡ್ಕೊಂಡು ತಿರ್ಗಾ ಶಿವನ ಒಂದು ದೇವಸ್ಥಾನಕ್ಕೆ ಬಂದು ಆತನ ಒಂದು ಪಾದದ ಧೂಳಿನ ಭಂಡಾರವನ್ನು ತಮ್ಮ ಹಣೆಯ ತಿಲಕಕ್ಕೆ ಇಟ್ಟರೆ ಅವರು ಮಾಡಿದಂಥ ಪಾಪಗಳನ್ನು ನಿವಾರಣೆಯಾಗಿ ಪವಿತ್ರವಾಗ್ತಾರೆ. ಮೈಲಾರ ಕ್ಷೇತ್ರದಲ್ಲಿ ಶಿವ ಪರಮಾತ್ಮ ಒಂದು ಗೊರವಯ್ಯನ ರೂಪದಲ್ಲಿ ನಾವು ಹಸ್ತಕ್ಕಂಥ ಒಂದು ಬಟ್ಟ ಭಂಡಾರಕ್ಕೆ ಅವನ ಆಶೀರ್ವಾದ ಮಾ ಆಶೀರ್ವಾದ ಮಾಡ್ತಕ್ಕಂಥ ಆದೇಶ ಇದೆ ಅವನು ಪರಮಾತ್ಮ ನಮಗೆ ಗೊರವಯ್ಯನರಿಗೆ. ಈಗ ಸುಮಾರು ನಾವು ನಾಲ್ಕು ತಲೆಮಾರುಗಳಿಂದ ನಾವು ಮಾಡ್ಕೊಂತ ನಾವು ಬಂದಿದ್ದೀವಿ ದೇವಸ್ಥಾನದಲ್ಲಿ. ಎಲ್ಲ ಬಾಬಾದಾರರು ಏನದಾರ ಅವರು ಸುಮಾರು ಅವರವ್ರ ಕುಟುಂಬದಸ್ಥರು ಮೈಲಾರಲಿಂಗೇಶ್ವರ ಎಂದು ಭೂಮಿಗೆ ಇಲ್ಲಿ ನೆಲೆಸಿದನ ಅಲ್ಲಿಂದ ವಂಶ ಪಾರಂಪರ್ಯವಾಗಿ ನಾವು ಮಾಡ್ಕೊಂತ ಬಂತ. ಹೌದು, ಬಾಬಾದಾರರಲ್ಲಿ ದೇವಸ್ಥಾನದಲ್ಲಿ ಪೂಜೆಗಳು ವಿಧಿ ವಿಧಿ ಕಾರ್ಯಕ್ರಮಗಳು ಜರುಗುವುದಿಲ್ಲ. ಗೊರವಯ್ಯನರೇ ಮೂಲತಃ. ನಾವು ಎರಡು ಸಾವಿರದ ಹದಿನಾಲ್ಕರಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಒಂದು ಸತ್ಯಾಗ್ರಹವನ್ನು ಹೂಡಿದ್ವಿ. ಎಲ್ಲ ಗೊರವಯ್ಯನರು ಸೇರ್ಕೊಂಡು ಒಂದು ಗೊರವರ ಸಂಘದ ಒಂದು ಟೀಮ್ ಹೊತ್ತು ಅದಕ್ಕೆಲ್ಲ ಎಲ್ಲರ ಕೈ ಜೋಡಿಸಿದ್ರು. ಕೈ ಜೋಡಿಸಿದ ತಕ್ಷಣ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂಡ್ವಿ. ಆಮೇಲೆ ಸರ್ಕಾರವನ್ನು ನಮ್ಮನ್ನು ಎತ್ತು ಹೆಚ್ಚು ಎತ್ಕೊಳ್ಳಿಲ್ಲ. ಆಮೇಲೆ ಇಷ್ಟೆಲ್ಲ ಕೋಟ್ಯಾನುಗಟ್ಟಲೆ ಆಧಿಕ ಬರ್ತಾಯಿದೆ. ಇಡೀ ಇವರು ನಮ್ಮ ದೇವಸ್ಥಾನದ ಬಾಬುದಾರರು ವರ್ಷ ಪೂರ್ತಿ ಸೇವಾ ಕಾರ್ಯಗಳನ್ನು ಮಾಡ್ತಾರಂತ ಅವರು ಸರ್ಕಾರನೂ ಎಚ್ಚೆತ್ಕೊಂಡಿಲ್ಲ, ಯಾವ ದೇವಸ್ಥಾನದ ಕಮಿಟಿನೂ ಎತ್ತೆತ್ಕೊಂಡಿಲ್ಲ. ನಮಗೆ ಏನೋ ಭಕ್ತರು ಕೊಟ್ಟಂಥ ದೇಣಿಗೆ ಕಾಳು ಕಡಿಗೆಗಳೆಲ್ಲ ನಮ್ಮ ಉಪಜೀವನಗಳು ನಡೀತಾ ಇದ್ದಾವೆ. ಭಕ್ತರು ಕೊಡಲಿದ್ರೆ ನಮ್ಮ ಜೀವನ ಭಾಳ ಕಷ್ಟವಾಗಿದೆ ಗೊರವಯ್ಯನವ್ರದ್ದು ಮೈಲಾರ ಕ್ಷೇತ್ರದಲ್ಲಿ. ಆದರೂ ನಮ್ಮ ಕಾರ್ಯಕ್ರಮವನ್ನು ನಾವು ಹನ್ನೆರಡು ತಿಂಗಳನ್ನು ನಾವು ಮಾಡಲೇಬೇಕು. ಆದಷ್ಟು ಸರ್ಕಾರಕ್ಕೆ ನೂರು ಬಾರಿ ಮನವಿ ಕೊಟ್ಟಿದ್ದೀವಿ. ಸರ್ಕಾರ ಕೂಡ ನಮ್ಮ ಕಡೆ ಅಂತ ಈ ಕಡೆ ಏನು ತಿರುಗಿ ನೋಡ್ತಾ ಇಲ್ಲ. ಈ ಎರಡು ಸಾವಿರದ ಇಪ್ಪತ್ತೈದರಾಗೆ ನಮ್ಮ ದೇವಸ್ಥಾನ ಒಳ್ಳೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಪ್ರತಿಯೊಂದು ಗೊರವನಕ್ಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಗಳು ಪವಾಡ ಆಗಿರಲಿ, ಬಿರುದಾವಳಿಗಳು ತೊಗೊಂಡೋಗೋದಾಗಲಿ, ಅಥವಾ ಮೈಲಾರಲಿಂಗೇಶ್ವರನ ದೇವಸ್ಥಾನದಲ್ಲಿ ಕಾ ದೇವಸ್ಥಾನವನ್ನು ಪಲ್ಲಕ್ಕಿ ಉತ್ಸವ ಹೊರಡಿಸೋದಾಗಲಿ, ಒಂದು ಸರಪಳಿ ಪವಾಡ ಮಾಡುವುದಾಗಲಿ, ಒಂದು ಹೇಳಿಕೆ ಹೇಳೋದಾಗಲಿ, ಒಂದು ಇತರೆ ಇತರೆ ಏನೇ ಇದ್ದರೂ ಕ ಒಂದು ಕಲ್ಯಾಣ ರೂಪದಲ್ಲಿ ಮದುವೆ ಆಗೋದಾಗಲಿ, ಎಲ್ಲದೂ ಒಂದು ಗೊರವಯ್ಯನ ರೂಪದಲ್ಲಿಯೇ ಆಗೋದು. ಅಂತ್ಯನೂ ಗೊರವಯ್ಯನೇ, ಆರಂಭನೂ ಗೊರವಯ್ಯನೇ. ಆ ಗೊರವಯ್ಯನ ರೂಪದಲ್ಲೇ ಒಂದು ಶಿವನ ಇಲ್ಲಿ ಬಂದು ನೆಲೆಸಿರೋದು. ಮಲ್ಲಾಸುರ ಮಣಿಕಾಸುರನ ಅಂತ್ಯ ಅದು ಒಂದು ಗೊರವಯ್ಯನ ರೂಪದಲ್ಲಿ ಅಂತ್ಯ ಮಾಡಿರೋದು. ಮಲ್ಲಾಸುರ ಮಣಿಕಾಸುರನ ಮಾಡೋಕ್ಕೆ ಕೊಂದಂಥ ಧೀರ ಒಂದು ಗೊರವಯ್ಯನ ರೂಪದಲ್ಲೇ ಕೊಂದಂಥ ಒಂದು ಶಿವ ಅವ. ಅದಕ್ಕೆ ಒಂದು ಗೊರವಯ್ಯನ ರೂಪದಲ್ಲಿ ನಾಳೆ ಕಾರ್ಣಿಕೋತ್ಸವವನ್ನು ನುಡಿತಾ ಇರ್ತಾರೆ.
ಭಕ್ತರಿಗೆ ಇದು ಒಂದು ಏಳು ಕೋಟಿ ಭಕ್ತರಿಗೆ ಒಂದು ಶುಭ ನುಡಿ. ಮಲ್ಲಾಸುರ ಮಣಿಕಾಸುರನ ಸಂಹಾರ ಮಾಡಿ karnika ಕೊಡುವುದಂದರೆ ಏಳು ಕೋಟಿ ಭಕ್ತರು ಬಂದಿರ್ತಾರೆ, ಅವ್ರಿಗೊಂದು ಶುಭ ನುಡಿ ಅಂತ ಒಂದು ಕಾರ್ಣಿಕೋತ್ಸವ ಕೊಟ್ಟು ಶಿವನ ಕೈಲಾಸಕ್ಕೆ ಹೋಗ್ತಾನೆ, ಗೊರವಯ್ಯ ಭೂಮಿಗೆ ಬರ್ತಾನೆ.